ನೆಲಮಂಗಲದಲ್ಲಿ ಉದ್ಭವ ಗಣಪತಿಗೆ ಅದ್ದೂರಿ ಕಡಲೆಕಾಯಿ ಪರಿಷೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರದಲ್ಲಿ ಉದ್ಭವ ಗಣಪತಿ ಸ್ವಾಮಿಗೆ ಕಡಲೆಕಾಯಿ ಪರಿಷೆ ನಡೆಸಲಾಯಿತು. ಶ್ರೀ ಗಣಪತಿ ಸ್ವಾಮಿಗೆ ಕಲ್ಯಾಣೋತ್ಸವ, ಬ್ರಹ್ಮರಥೋತ್ಸವವನ್ನು ಕೂಡ ಲಕ್ಷಾಂತರ ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ನೆಲಮಂಗಲ ನಗರದ ಜನರಲ್ಲದೆ ಬೆಂಗಳೂರು, ತುಮಕೂರು, ರಾಮನಗರ, ಹಾಸನ ಸೇರಿದಂತೆ ಹತ್ತು ಜಿಲ್ಲೆಗೂ ಹೆಚ್ಚು ಜನ ಇಂದು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಸುತ್ತಲೂ ಎತ್ತಲೂ ನೋಡಿದರೂ ಜಾತ್ರೆಯೋ ಜನಸಾಗರವೋ ಎಂಬಂತೆ ಕಣ್ಮನ ಸೆಳೆಯುವಂತೆ ಕಾಣುತ್ತಿತ್ತು. ಹಿರಿಯರು, ಯುವಕರು, ಮಕ್ಕಳು ಸೇರಿದಂತೆ ಎಲ್ಲರೂ ಕಡಲೆಕಾಯಿ ಪರಿಷೆಯಲ್ಲಿ ಸಂಭ್ರಮಿಸಿದರು. ಪರಿಷೆ ಪ್ರಯುಕ್ತ ನಗರದಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗಿದ್ದು ಅದನ್ನು ನಿಯಂತ್ರಿಸುವಲ್ಲಿ ಪೊಲೀಸರು ಹರಸಾಹಸ ಪಟ್ಟರು. ಜಾತ್ರೆಯಲ್ಲಿ ಅವಘಡ ಸಂಭವಿಸಬಾರದು, ಕಿಡಿಗೇಡಿಗಳ ಪುಂಡಾಟಿಕೆ ಮೆರೆಯಬಾರದು ಎಂದು ನೆಲಮಂಗಲ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶಶಿಧರ್ ರವರ ನೇತೃತ್ವದ ಪೊಲೀಸ್ ತಂಡ ಬಹಳ ಅಚ್ಚುಕಟ್ಟಾಗಿ ಭದ್ರತೆಯನ್ನು ಒದಗಿಸಿದರು. ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ಒಟ್ಟಾರೆ ನಾಡಿನ ಇತಿಹಾಸದಲ್ಲಿ ಕಡಲೆಕಾಯಿ ಪರಿಷೆಗೆ ಸಾಟಿಯೇ ಇಲ್ಲದಂತಾಗಿದೆ.